ಸರ್, ಒಂದು ವಿಷಯ ಏನಂದರೆ, ನಾವು ಮೊನ್ನೆ ಹನ್ನೆರಡನೇ ತಾರೀಕು ತಾರೀಕಿನಂದು ನಾವು ಬೆಂಗಳೂರಿಂದ ಫ್ಯಾಮಿಲಿ ಜೊತೆ ಸಾಗರಕ್ಕೆ ಹಂಸ ಟ್ರಾವೆಲ್ಸ್ ಗಾಡಿಯಲ್ಲಿ ಟಿಕೆಟ್ ಬುಕ್ ಮಾಡಿದ್ದೀವಿ. ಹಂಸ ಟ್ರಾವೆಲ್ಸಲ್ಲಿ ಟಿಕೆಟ್ ಬುಕ್ ಮಾಡಿ ರಾತ್ರಿ ಹತ್ತು ಕಾಲು ಹತ್ತುವರೆಗೆ ಅವನು ಬೆಂಗಳೂರಿಂದ ಗಾಡಿ ಹೊರಡ್ತಾನೆ ಸರ್. ಗಾಡಿ ಹೊಡೆದ ತಕ್ಷಣ ಹನ್ನೊಂದು ಗಂಟೆ ಹನ್ನೊಂದು ಕಾಲಿಗೆ ನೆಲಮಂಗಲ ಗೇಟ್ ಹತ್ರ ಗಾಡಿ ಹಾಳಾಗತ್ತೆ. ಗಾಡಿ ಹಾಳಾದ ತಕ್ಷಣ ಅಲ್ಲಿ ಬೇರೆ ವ್ಯವಸ್ಥೆ ಮಾಡದೆ ಸಣ್ಣ ಸಣ್ಣ ಮಕ್ಕಳೆಲ್ಲ ಇರ್ತಾರೆ ಗಾಡಿ ಒಳಗೆ. ಆ ಗಾಡಿಯಲ್ಲಿ ಆ ಸಮಯದಲ್ಲಿ ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಆ ಟೈಮ್ ಸಮಯದಲ್ಲಿ ಅವ್ರು ಹಂಸ ಟ್ರಾವೆಲ್ಸ್ ಅವರು ಯಾವುದೇ ರೀತಿ ಸಹಕಾರ ಕೊಡ ಕೊಟ್ಟಿರೋದಿಲ್ಲ. ಆ ಓನರ್ ಮ್ಯಾನೇಜರ್ ನಂಬರ್ ಕೇಳಿದ್ರು ಸಹ ಡ್ರೈವರು ಕೊಟ್ಟಿರೋದಿಲ್ಲ ನಂಬರ್ ಸಹ. ಹಾಗಾಗಿ ನಾಲ್ಕು ಗಂಟೆ ರಾತ್ರಿ ನಾಲ್ಕು ಗಂಟೆ ರಾತ್ರಿ ತನಕ ನಮಗೆ ಕಾಯಿಸಿದ್ರು ಹಂಸ ಟ್ರಾವೆಲ್ಸ್. ನನಗಂತ ಕಾಯಿಸಿದಂತಲ್ಲ, ಪಾಪ ಮಕ್ಕಳು, ಮರಿ, ಯಜಮಾನರು, ಎಷ್ಟು ಜನ ಲೇಡೀಸು, ಹೈಯೆಸ್ಟು ಲೇಡೀಸ್ ಇದ್ರು ಆ ಬಸ್ಸಲ್ಲಿ. ಒಂದು ಪ್ರಾಬ್ಲಮ್ ಕೊಟ್ಟರು ಒಂದು ಪ್ರಾಬ್ಲಮ್ ಕೊಟ್ಟಂದ್ರೆ ಹಂಸ ಟ್ರಾವೆಲ್ಸ್ ಅಲ್ಲ, ದಯವಿಟ್ಟು ಹೇಳ್ತೀನಿ ಸರ್, ಆ ಬಸ್ಸಲ್ಲಿ ಯಾರು ಹೋಗಬಾರ್ದು ಹಂಸ ಟ್ರಾವೆಲ್ಸ್ ಅಲ್ಲ ಹೇಳ್ತಾರೆ. ಯಾಕಂದ್ರೆ ನಾವೆಲ್ಲ ನಾನು ನಾನು ಸಹ ನನ್ನ ಫ್ಯಾಮಿಲಿ ಅಷ್ಟು ಇತ್ತು, ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಕರ್ಕೊಂಡು ಹೋಗೀನಿ. ಅದೇ ರೀತಿ ಎಪ್ಪತ್ತು ವರ್ಷ ಎಂಬತ್ತು ವರ್ಷದ ಒಂದು ಅಜ್ಜ ಅಜ್ಜಿನೂ ಇತ್ತು ಪಾಪ, ಅವರಿಗೆ ಬಾತ್ರೂಮಿಗೆ ಹೋಗ್ಬೇಕು ಮತ್ತೊಂದು ಹೋಗ್ಬೇಕು, ಎಷ್ಟು ಪ್ರಾಬ್ಲಮ್ ಆಗ್ತದೆ ಅಂದ್ರೆ ಅಲ್ಲಿ ನಾ ಹೇಳ್ಬಾರ್ದು ಸರ್. ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಹನ್ನೊಂದು ಕಾಲಿಗೆ ಬಸ್ ಹಾಳಾಗತ್ತೆ, ಅರ್ಧ ಗಂಟೆಯಲ್ಲಿ ಬರುತ್ತೆ ಅರ್ಧ ಗಂಟೆಯಲ್ಲಿ ಬರುತ್ತೆ ಅಂತ ಹೇಳ್ತಾನೆ ಬಸ್ಸು. ನಾಲ್ಕು ಗಂಟೆ ರಾತ್ರಿ ಬಸ್ ಕಳಿಸ್ತಾರೆ. ಅದನ್ನು ಯಾವ್ದು ಒಂದು ಡಕೋಟಾ ಗಾಡಿ ಕಳಿಸ್ತಾರೆ. ಆ ಡಕೋಟಾ ಗಾಡಿ ಬಂದು ಬೆಂಗಳೂರಿಂದ ಬರುತ್ತೆ. ಆ ಬೆಂಗಳೂರು ಮತ್ತೆ ಗಾಡಿ ಹತ್ಕೊಂಡು ನಾವು ಸೀದಾ ಶಿರಾ ತನಕ ಬರ್ತೀವಿ. ಶಿರಾದಿಂದ ಇಲ್ಲಿ ಸಿದ್ದಾಪುರದಿಂದ ಒಂದು ಗಾಡಿ ಹೊಂಟಿರತ್ತೆ. ಆ ಗಾಡಿಯನ್ನ ಶಿರಾ ಬಂದ ತಕ್ಷಣ ಆ ಗಾಡಿಗೆ ಮತ್ತೆ ನಾವು ಬ್ಯಾಕು ಮಕ್ಕಳನ್ನ ತಗೊಂಡು ಮತ್ತೆ ಡಂಪ್ ಮಾಡ್ಬೇಕು. ಎಷ್ಟು ಪ್ರಾಬ್ಲಮ್ ಕೂಡ ನಾನು ದಯವಿಟ್ಟು ಹೇಳ್ತೀನಿ, ಅಂತ ಬಸ್ಸಲ್ಲಿ ಯಾವುದೇ ಕಾರಣಕ್ಕೂ ತಾವು ಯಾರನ್ನ ಟಿಕೆಟ್ ಬುಕ್ ಮಾಡಿ ಆ ಬಸ್ಸಲ್ಲಿ ಹೋಗಬೇಡಿ ಅಂತ ನಾನು ದಯವಿಟ್ಟು ಜನರಲ್ಲಿ ವಿನಂತಿ ಮಾಡ್ತೀನಿ ಸರ್. ಆ ಬಸ್ಸು ಬಸ್ಸು ಮಾಲೀಕನ ಮೇಲೆ ಮತ್ತೆ ಆ ಮ್ಯಾನೇಜರ್ ಮೇಲೆ ತಕ್ಷಣ ಏನಂದ್ರೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ತಾವು ದಯವಿಟ್ಟು ಪತ್ರಕರ್ತರು ಏನಿದ್ರಿ ಅದ್ರ ಬಗ್ಗೆ ದಯವಿಟ್ಟು ಸ್ವಲ್ಪ ಗಮನ ಕೊಡ್ಬೇಕಂತ ನಾನು ಕೇಳ್ಕೊಂತೀನಿ ಸರ್. ದಯವಿಟ್ಟು ಪ್ರಶ್ನೆ ಮಾಡ್ತಾರೆ, ನಾನೊಬ್ಬ ಸಾಗರ ನಗರಸಭಾ ಸದಸ್ಯನಾಗಿ ನನಗಾಗಿದೆ ಅಂತ ಅಲ್ಲ, ನೆಕ್ಸ್ಟು ಯಾವುದೇ ಸಾರ್ವಜನಿಕರಿಗೂ ಈ ರೀತಿ ತೊಂದರೆಗಳು ಆಗಬಾರ್ದು. ತಾವು ದಯವಿಟ್ಟು ಆ ಬಸ್ಸಲ್ಲಿ ಯಾವುದೇ ಕಾರಣಕ್ಕೂ ಟಿಕೆಟ್ ಬುಕ್ ಮಾಡಬೇಡ್ರಿ. ಆ ಬಸ್ಸಿನ ವ್ಯವಸ್ಥೆ ಸರಿ ಇಲ್ಲ, ಆ ಮ್ಯಾನೇಜ್ಮೆಂಟು ಸರಿ ಇಲ್ಲ. ದಯವಿಟ್ಟು ಆ ಬಸ್ಸನ್ನು ಯಾರು ಟಿಕೆಟ್ ಬುಕ್ ಮಾಡಿ ಬೆಂಗಳೂರಿಗೆ ಹೋಗಬೇಡಿ.
ಸರಿ.
ಸೈಯದ್ ಜಾಕೀರ್, ನಗರಸಭಾ ಸದಸ್ಯರು, ಸಾಗರ.